ಸಿಂಧನೂರು ಸಿಂಧನೂರು ನಗರದ ತಹಶೀಲ್ದಾರ್ ಕಚೇರಿಯಲ್ಲಿ ತಹಶೀಲ್ದಾರ್ ಅರುಣ್ ಎಚ್ ದೇಸಾಯಿ ಮೇ ಏಳರಂದು ಮತದಾನ, ಎಲ್ಲರೂ ಮತದಾನವನ್ನು ಕಡ್ಡಾಯವಾಗಿ ಮಾಡಿ ಎಂದು ಮನವಿ ಮಾಡಿಕೊಂಡಿದ್ದಾರೆ. ರಾಯಚೂರು ಜಿಲ್ಲೆಯ ಸಿಂಧನೂರು ನಗರದ ತಹಶೀಲ್ದಾರ್ ಕಚೇರಿಯಲ್ಲಿ ತಹಶೀಲ್ದಾರ್ ಅರುಣ್ ಎಚ್ ದೇಸಾಯಿ ಅವರು ಕೊಪ್ಪಳ ಲೋಕಸಭಾ ಚುನಾವಣೆಯ ಮತದಾನವಿದ್ದು, ಮೇ ಏಳರಂದು ಮತದಾನ, ಎಲ್ಲರೂ ಕಡ್ಡಾಯವಾಗಿ ಮತದಾನವನ್ನು ಮಾಡಿ ಪ್ರಜಾಪ್ರಭುತ್ವದ ಹಬ್ಬವನ್ನು ಆಚರಣೆ ಮಾಡಿ ಎಂದು ತಹಶೀಲ್ದಾರ್ ಅರುಣ್ ಎಚ್ ದೇಸಾಯಿ ಮತ್ತು ಸಹಾಯಕ ಚುನಾವಣಾ ಅಧಿಕಾರಿ ಮಹೇಶ್ ಪೋತೆದಾರ್ ಅವರು ರವಿವಾರ ಮಧ್ಯಾಹ್ನ ಒಂದು ಗಂಟೆಗೆ ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಮೇ ಏಳರಂದು ನಡೆಯುವ ಮತದಾನಕ್ಕೆ ಎಲ್ಲ ಸಕಲ ಸಿದ್ಧತೆಗಳನ್ನು ತಾಲೂಕಾಡಳಿತ ಮತ್ತು ಚುನಾವಣಾ ಇಲಾಖೆಯ ಅಧಿಕಾರಿಗಳೊಂದಿಗೆ ಸಿದ್ಧರಾಗಿದ್ದೇವೆ ಎಂದು ಮಾಹಿತಿಯನ್ನು ತಿಳಿಸಿದರು.
ಮತ್ತು ಸಿಬ್ಬಂದಿಗಳು ಸಹ ಈ ಎಲೆಕ್ಷನಲ್ಲಿ ಪಾಲ್ಗೊಳ್ತಾರೆ. ಅದರ ಜೊತೆ ತಾಲೂಕ್ ಪಂಚಾಯತ್ ಮತ್ತು ನಗರಸಭೆಯ ಸಿಬ್ಬಂದಿ ಇರ್ತಾರೆ. ಒಟ್ಟಾರೆಯಾಗಿ ಎರಡೂವರೆ ಸಾವಿರ ಜನ ನಾಳೆಯ ಮಸ್ಟ್ರಿಂಗ್ ಮತ್ತು ಡಿಮಸ್ಟ್ರಿಂಗ್ ಕಾರ್ಯದಲ್ಲಿ ಭಾಗಿಯಾಗ್ತಾರೆ. ಇಡೀ ತಾಲೂಕಿನಾದ್ಯಂತ ಇಪ್ ಅರವತ್ತಾರು ರೂಟ್ಗಳನ್ನು ನಾವು ಮಾಡ್ಕೊಂಡಿದ್ದೀವಿ. ಅಂದರೆ ಎಲ್ಲ ಪೋಲಿಂಗ್ ಅಧಿಕಾರಿಗಳನ್ನು ಆಯಾ ಮತಗಟ್ಟೆಗಳಿಗೆ ಸುರಕ್ಷಿತವಾಗಿ ತಲುಪುವ ದೃಷ್ಟಿಯಿಂದ ಅರವತ್ತಾರು ರೂಟ್ಗಳನ್ನು ನಾವು ಮಾಡಿದ್ದೀವಿ. ಅದರಲ್ಲಿ ಇಪ್ಪತ್ತೇಳು ರೂಟ್ಗಳು ಬಸ್ ಹೋಗ್ತವೆ, N E K R T C ಬಸ್ಗಳು ಹೋಗ್ತವೆ. ಇನ್ನು ಇಪ್ಪತ್ತೇಳು ರೂಟ್ಗಳಿಗೆ ನಾವು ಸ್ಕೂಲ್ ಬಸ್ಸನ್ನು, ಸ್ಕೂಲ್ ವೆಹಿಕಲ್ ಬಸ್ಗಳನ್ನು ಕಳಿಸ್ತಾ ಇದ್ದೀವಿ. ಇನ್ನು ಉಳಿದಂಥ ಹನ್ನೆರಡು ರೂಟ್ಗಳಿಗೆ ಕ್ರೂಸರ್ ಕಳಿಸ್ತೀವಿ. ಸೊ ಒಟ್ಟು ಅರವತ್ತಾರು ರೂಟ್ಗಳಿಗೆ ಅರವತ್ತಾರು ವೆಹಿಕಲ್ಲು ಮತ್ತು ಒಂದು ಹದಿನಾಲ್ಕು ವೆಹಿಕಲ್ ನಾವು ರಿಸರ್ವ್ ಇಟ್ಕೊಂಡಿದ್ದೀವಿ ಮುಂಜಾಗ್ರತಾ ಕ್ರಮವಾಗಿ. ಒಟ್ಟು ಎಂಬತ್ತು ವಾಹನಗಳನ್ನು ನಾವು ಬಳಕೆ ಮಾಡ್ಕೊತಾ ಇದ್ದೀವಿ. ಅದರ ಜೊತೆಗೆ ಬಂದಂತಹ ಎಲ್ಲ ಎರಡೂವರೆ ಸಾವಿರ ಜನ ಸಿಬ್ಬಂದಿಯವರಿಗೆ ನಾಳೆ ಬೆಳಗ್ಗೆ ಉಪಹಾರದ ವ್ಯವಸ್ಥೆ ಇರುತ್ತೆ. ಉಪ್ಪಿಟ್ಟು ಮತ್ತು ಶಿರಾವನ್ನು ಮಾಡ್ಕೊಂಡಿದ್ದೀವಿ. ಮಧ್ಯಾಹ್ನ ಸಹ ಮಧ್ಯಾಹ್ನ ಲಂಚನ್ನು ಲಂಚ್ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಯಾರಿಗೂ ಸಹ ನೂಕು ನುಗ್ಗಲು ಆಗದೇ ಇರೋ ರೀತಿಯಲ್ಲಿ ಸಮರ್ಪಕವಾಗಿ ನಿಭಾಯಿಸುವ ದೃಷ್ಟಿಯಿಂದ ಹದಿನೈದು ಕೌಂಟರ್ಸ್ಗಳನ್ನು ಮಾಡ್ಕೊಂಡಿದ್ದೀವಿ. ನೀರಿನ ವ್ಯವಸ್ಥೆ ಎರಡೆರಡು ಸಾವಿರ ಟ್ಯಾಂಕರ್ಗಳನ್ನು, ನಾಲ್ಕು ಟ್ಯಾಂಕರ್ಗಳನ್ನು ನಿಲ್ಲಿಸಿದ್ದೀವಿ. ಸ್ವಚ್ಛತೆಯ ದೃಷ್ಟಿಯಿಂದ ಸಹ ನಾವೆಲ್ಲ ರೀತಿ ನಗರಸಭೆ ಸಿಬ್ಬಂದಿಯವರು ಸಹ ಸರ್ವಸನ್ನದ್ಧರಾಗಿದ್ದಾರೆ. ಅದರ ಜೊತೆ ಜೊತೆಗೆ ಮತಗಟ್ಟೆಗಳ ವಾರು ಬರೋದಾದರೆ ಒಟ್ಟು ಸಿಂಧನೂರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಈ ವರ್ಷ ರಿವೈಸ್ಡ್ ಲಿಸ್ಟ್ ಆದ ನಂತರ ಎರಡು ಲಕ್ಷ ನಲವತ್ತೇಳು ಸಾವಿರದ ಎರಡು ನೂರ ಹದಿನೆಂಟು ಒಟ್ಟು ಮತದಾರರು ರಿಜಿಸ್ಟರ್ ಆಗಿದ್ದಾರೆ. ಇದು ಎರಡುನೂರ ಅರವತ್ತೊಂಬತ್ತು ಬೂತ್ಗಳಲ್ಲಿ ಸ್ಪ್ರೆಡ್ ಆಗಿರುತ್ತೆ, ತಮಗೆ ಗೊತ್ತಿದೆ. ಇದರಲ್ಲಿ ಸಿಟಿಯಲ್ಲಿ ಎಪ್ಪತ್ತೊಂದು ಬೂತ್ಗಳಿದ್ದಾವೆ, ಹಳ್ಳಿಯಲ್ಲಿ ಉಳಿದಂತೆ ಒಂದು ನೂರ ತೊಂಬತ್ತೆಂಟು ಬೂತ್ಗಳು ಹಳ್ಳಿಗಳಲ್ಲಿ ಇದ್ದಾವೆ. ಇದರ ಜೊತೆ ಜೊತೆಗೆ ನಾವು ಈಗ ವಿಶೇಷ ಕಾನ್ಸೆಪ್ಟ್ಗಳ ಅಡಿಯಲ್ಲಿ ವಿಶೇಷ ಮತಗಟ್ಟೆಗಳು ಅಂತಕ್ಕಂಥದ್ದನ್ನು ಮಾಡಿದ್ದೀವಿ. ಅದರಲ್ಲಿ ಐದು ಸಖಿ ಬೂತ್ಗಳು, ಅಂದರೆ ಮಹಿಳಾ ಫ್ರೆಂಡ್ಲಿ ಪಿಂಕ್ ಬೂತ್ ಅಂತ ಕರಿತೀವಿ ಅಂತ ಒಟ್ಟು ಐದು ಬೂತ್ಗಳಿದ್ದಾವೆ. ಒಂದು ಬಂಗಾರಿ ಕ್ಯಾಂಪ್, ರೌಡ್ಕುಂದ ಗ್ರಾಮದ ಹತ್ರ ಬರುವಂಥ ಬಂಗಾರಿ ಕ್ಯಾಂಪ್ ಆಗಿರ್ಬೋದು. ಹೊಸಳ್ಳಿ ಈಜೆಯಲ್ಲಿ ಒಂದು ಬೂತ್ ಇದೆ. ಅದ್ರ ಜೊತೆಗೆ ಜವಳಿಗೆರೆದಲ್ಲಿ ಇನ್ನೊಂದು ಬೂತ್ ಇದೆ. ಮತ್ತು ಸಿಟಿಯಲ್ಲಿ ಒಟ್ಟು ಎರಡು ಬೂತ್ಗಳಿದ್ದಾವೆ. ಸಿಟಿಯಲ್ಲಿ ಮಾಡಿರ್ತಕ್ಕಂಥ ಒಂದು ಪಿಂಕ್ ಬೂತು, ನಗರಸಭೆಯಲ್ಲಿ ಒಂದು ಪಿಂಕ್ ಬೂತ್ ಇದೆ, ಸುಕಾಲ್ಪೇಟೆಯಲ್ಲಿ ಒಂದು ಪಿಂಕ್ ಬೂತ್ ಇದೆ. ಸೊ ಟೋಟಲ್ ಆಗಿ ಐದು ಪಿಂಕ್ ಬೂತ್ಗಳನ್ನು ಮಾಡಿದ್ವಿ. ಎಲ್ಲಿ ಮಹಿಳಾ ಮತದಾರರು ಹೆಚ್ಚಿಗೆ ಇರ್ತಾರೆ ಅವರನ್ನು ಆಯ್ಕೆ ಮಾಡಿ ಮಾಡಿರೋದು ಇವು. ಅದರ ಜೊತೆಗೆ ಒಂದು ಯುವ ಮತದಾರರ ಬೂತ್ ಅಂತ ಮಾಡಿದ್ವಿ, ಯೂತ್ ಬೂತ್ ಅಂತ. ಅದು welcome ದಿನಿಯಲ್ಲಿ ಮಾಡಿದ್ವಿ. ಯಾಕೆ welcome ದಿನಿಯಲ್ಲಿ ಅಂದರೆ ಅಲ್ಲಿ ಯುವ ಮತದಾರರ ಎನ್ರೋಲ್ಮೆಂಟ್ ಜಾಸ್ತಿ ಇರೋದ್ರಿಂದ ಅಲ್ಲಿ ಒಂದು ಯೂತ್ ಫ್ರೆಂಡ್ಲಿ ಬೂತ್ ಮಾಡಿದ್ವಿ. ಇನ್ನೊಂದು ಪಿ ಡಬ್ಲ್ಯೂ ಡಿ ಬೂತ್, ಅಂದರೆ ವಿಶೇಷ ವಿಕಲಚೇತನರ ಬೂತ್ ಅಂತ ಮಾಡಿದ್ವಿ. ಅದು ಸರ್ವೋದಯ ಮಲ್ಲಪ್ಪ ಸ್ಮಾರಕ ಹಿರಿಯ ಪ್ರಾಥಮಿಕ ಶಾಲೆ ಸಿಂಧನೂರು ಸಿಟಿಯಲ್ಲಿ ಮಾಡಿದ್ವಿ. ಇದ್ರ ಜೊತೆಗೆ ಎತ್ನಿಕ್ ಬೂತ್ ಅಂತ ಮಾಡಿದ್ದೀವಿ. ಎತ್ನಿಕ್ ಬೂತ್ ಅಂದರೆ ಅಲ್ಲಿ ನಮ್ಮ ಸಂಪ್ರದಾಯವನ್ನು ಬಿಂಬಿಸ್ತಕ್ಕಂಥ ಬೂತು, ಅದು ಕೋಟೆ ಏರಿಯಾ ಶಾಲೆ ಇದೆಯಲ್ಲ, ಅಲ್ಲಿ ಒಂದು ಎತ್ನಿಕ್ ಬೂತ್ಗಳನ್ನು ಮಾಡ್ಕೊಂಡಿದ್ದೀವಿ. ಇದು ವಿಶೇಷ ಮತಗಟ್ಟೆಗಳ ಕುರಿತು ನಾವು ಮಾಡ್ಕೊಂಡಿರುವಂಥ ತಯಾರಿ. ಇದಲ್ಲದೆ ಮತದಾರರು ಅವತ್ತು ಮತದಾನ ಪೋಲಿಂಗ್ ಪಾರ್ಟಿಯವರು ಹೋಗಿ ನೆಕ್ಸ್ಟ್ ಡೇ ಬಂದಾಗ ಏಳನೇ ತಾರೀಕು ಅವರು ವಾಪಸ್ ಎಲ್ಲ ಇ ವಿ ಎಂ ಮತಯಂತ್ರಗಳನ್ನು ರವಾನೆ ಮಾಡಲಿಕ್ಕೆ ಎಲ್ಲ ಲಾಜಿಸ್ಟಿಕ್ ಸಪೋರ್ಟ್ ಆಗಿರ್ಬೋದು, ಪೊಲೀಸ್ ಬಂದೋಬಸ್ತ್ ಆಗಿರ್ಬೋದು, ಎಸ್ಕಾಟ್ ವೆಹಿಕಲ್ ಆಗಿರ್ಬೋದು, ಎಲ್ಲವನ್ನು ಅರೇಂಜ್ ಮಾಡ್ಕೊಂಡಿದ್ದೀವಿ. ಬಿಸಿಲಿನ ತಾಪಮಾನ ಹೆಚ್ಚಿಗೆ ಇರೋದ್ರಿಂದ ಎಲ್ಲ ಪೋಲಿಂಗ್ ಪಾರ್ಟಿಯವರಿಗೂ ಸಹ ನಾವು ಓ ಆರ್ ಎಸ್ ಪಾಕೆಟ್ಗಳಾಗಿರ್ಬೋದು ಮತ್ತು ಬೇಸಿಕ್ ಮೆಡಿಸಿನ್ಗಳನ್ನು ಕೊಟ್ಟಿದ್ದೀವಿ. ಮತ್ತು ಪ್ರೈಮರಿ ಹೆಲ್ತ್ ಸೆಂಟರ್ಗೆ ನಾವು ಎಲ್ಲ ರೀತಿಯ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಏನಂತ, ಪ್ರತಿಯೊಂದು ಬೂತ್ಗಳಿಗೂ ಸಹ ಒಂದು ಕಿಟ್ ಥರ ಮಾಡಿ ಟಿ ಎಚ್ ಒ ಆಫೀಸಿಂದ ಅವರಿಗೆ ಬೇಸಿಕ್ ನೆಸೆಸಿಟಿ ಕಿಟ್ ಅಂತ ಕೊಡ್ತಾ ಇದ್ದಾರೆ. ಮತ್ತು ಪೋಲಿಂಗ್ ದಿನ ಮತ್ತು ಅದರ ಹಿಂದಿನ ದಿನ ಊಟ ಉಪಚಾರಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ಅಕ್ಷರ ದಾಸೋಹದ ವತಿಯಿಂದ, ಮಿಡ್ ಡೇ ಮೀಲ್ ಸ್ಕೀಮ್ ವತಿಯಿಂದ ಎಲ್ಲರೂ ಸಹ ಮಾಡಿದ್ದಾರೆ. ಒಳ್ಳೆ ಕ್ವಾಲಿಟಿ ಇದ್ದಂಥ ಫುಡ್ಡನ್ನು ಕೊಡಬೇಕು ಅಂತಕ್ಕಂಥದ್ದು ಇನ್ಸ್ಟ್ರಕ್ಷನ್ಸನ್ನು ನಾವು ಬಿ ಅವರಿಗೆ ಈಗಾಗಲೇ ಕೊಟ್ಟಿದ್ದೀವಿ. ಸೊ ಅದು ಸಹ ಸನ್ನದ್ಧವಾಗಿದೆ. ಒಟ್ಟಾರೆಯಾಗಿ ಹೇಳೋದಾದರೆ ಈ ಪ್ರಜಾಪ್ರಭುತ್ವದ ಹಬ್ಬಕ್ಕೆ ಬೇಕಾದಂಥ ಎಲ್ಲ ಸಕಲ ಸಿದ್ಧತೆಯನ್ನು ಸಮರ್ಥವಾಗಿ ನಿಭಾಯಿಸಲಿಕ್ಕೆ ತಾಲೂಕು ಆಡಳಿತ ಮತ್ತು ಸಹಾಯಕ ಚುನಾವಣಾಧಿಕಾರಿಗಳ ಕಾರ್ಯಾಲಯ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದೆ. ತಮ್ಮೆಲ್ಲ ಮತದಾರರಲ್ಲಿ ಒಂದು ವಿನಂತಿ, ಈ ಪ್ರಜಾಪ್ರಭುತ್ವ ಹಬ್ಬವನ್ನು ಖುಷಿಯಿಂದ ಬಂದು ನಿಮ್ಮ ಮತದಾನ ಮಾಡುವ ಮೂಲಕ ಸುಭದ್ರ, ಸಮರ್ಥ, ಸಶಕ್ತ ಭಾರತ ನಿರ್ಮಾಣಕ್ಕೆ ನಿಮ್ಮ ಅತ್ಯಮೂಲ್ಯವನ್ನು ಮತ ಚಲಾಯಿಸಿ ಒಂದು ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸಬೇಕಂತ ತಮ್ಮಲ್ಲಿ ವಿನಂತಿ. ನಾವು ಮತದಾನ ಮಾಡಿದ್ದೇವೆ, ತಾವೆಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಿ ಪ್ರಜಾಪ್ರಭುತ್ವ ಗಟ್ಟಿಗೊಳಿಸಿ. ಧನ್ಯವಾದಗಳು.
ತಹಶೀಲ್ದಾರರು ಮತ್ತು ಸಹಾಯಕ ಚುನಾವಣಾಧಿಕಾರಿಗಳಾದ ನಾವು ಇಬ್ಬರೂ ಸಹಿತ ಮತದಾನವನ್ನು ಮಾಡಿದ್ದೇವೆ. ತಾವು ಕೂಡ ಮತದಾನವನ್ನು ಮಾಡಿ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಪಾಲ್ಗೊಂಡು ಪ್ರಜಾಪ್ರಭುತ್ವವನ್ನು ಯಶಸ್ವಿಗೊಳಿಸಿ ಅಂತ ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದೇನೆ.